ಆತ್ಮೀಯರೇ, ನನ್ನ ನಮಸ್ತೆ. ನೇರವಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಕಥೆಯನ್ನು ಪ್ರಾರಂಭಿಸುತ್ತಿದ್ದೇನೆ. ಇದರ ಕಥೆಯ ಉದ್ದೇಶ ಮತ್ತು ತತ್ವವನ್ನು ಕೊನೆಗೆ ತಿಳಿಯುತ್ತೀರಿ. ಆದ್ದರಿಂದ ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ತಮ್ಮ ಜೀವನದಲ್ಲಿಯೂ ಸಹ ಈ ಒಂದು ತತ್ವವನ್ನು ಅಳವಡಿಸಿಕೊಳ್ಳಿ. ಗೌತಮ ಬುದ್ಧರು ಭಿಕ್ಷಾಟನೆಗಾಗಿ ಒಂದು ಹಳ್ಳಿಯಲ್ಲಿ ಹೋದಾಗ ಒಬ್ಬ ವ್ಯಕ್ತಿ ಒಂದು ಗಿಡದ ಕೆಳಗೆ ಅಳುತ್ತಾ ಕುಳಿತಿದ್ದನು. ದಯಾಳು ಮತ್ತು ಕರುಣಾಮಯಿ ಆದಂಥ ಗೌತಮ ಬುದ್ಧರು ಇದನ್ನು ಕಂಡು ಅವನ ಹತ್ತಿರ ಹೋಗಿ ಅವನ ದುಃಖಕ್ಕೆ ಕಾರಣ ಏನು ಎಂದು ಕೇಳಿದಾಗ ಆ ವ್ಯಕ್ತಿ ತನ್ನ ಸಮಸ್ಯೆಯನ್ನು ಹೇಳಿಕೊಂಡ. ಅದಕ್ಕೆ ಗೌತಮ ಬುದ್ಧರು, ಯಾವಾಗಲೂ ದುಃಖನೇ ಇರುವುದಿಲ್ಲ, ನಿನಗೆ ನಾನು ಒಂದು ಕಥೆಯನ್ನು ಹೇಳುತ್ತೇನೆ ಕೇಳು, ಇದರಿಂದ ನಿನ್ನ ದುಃಖ ಕಡಿಮೆಯಾಗಬಹುದು ಎಂದರು. ಒಂದು ಊರಿನಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಅವನು ವ್ಯಾಪಾರದಿಂದಾಗಿ ಬಹಳ ಶ್ರೀಮಂತನಾಗಿದ್ದ. ಶ್ರೀಮಂತಿಕೆಯ ಜೊತೆಗೆ ಅವನು ದಯಾಳು, ಕರುಣಾಮಯಿಯಾಗಿದ್ದ. ಹೀಗಾಗಿ ಯಾರಾದರೂ ಕಷ್ಟದಲ್ಲಿ ಇದ್ದಾರೆ ಎಂದರೆ ತಾನೇ ಸ್ವತಃ ಹೋಗಿ ಅವರಿಗೆ ಸಹಾಯ ಮಾಡುತ್ತಿದ್ದ. ಅವನ ಮನೆಗೆ ಯಾರಾದರೂ ಸಹಾಯಕ್ಕಾಗಿ ಬಂದರೆ ಖಾಲಿ ಕೈಯಲ್ಲಿ ಕಳಿಸುತ್ತಿದ್ದಿಲ್ಲ. ಹೀಗಾಗಿ ಅವನು ಇಡೀ ನಗರಕ್ಕೆ ದಾನಿ ಎಂದು ಪ್ರಸಿದ್ಧಿಯಾಗಿದ್ದ. ಹೀಗೆ ಒಂದು ದಿನ ಅವನಿಗೆ ಒಬ್ಬ ಬಾಲಕ ಬಂದು ಒಂದು ಹಾಳೆಯನ್ನು ಹಿಡಿದುಕೊಂಡು ಅದನ್ನು ಮಾರಲು ಬಂದಿದ್ದ. ಅದರಲ್ಲಿ ಈ ಸಮಯ ಹೀಗೆ ಇರುವುದಿಲ್ಲ ಎಂದು ಬರೆದಿತ್ತು. ಇಂತಹ ಹಾಳೆ ಅಥವಾ ಕಾರ್ಡನ್ನು ಯಾರು ಖರೀದಿ ಮಾಡುತ್ತಾರೆ ಹೇಳಿ? ಆದರೆ ದಯಾಳು ಆದ ಶ್ರೀಮಂತ ಅದನ್ನು ಖರೀದಿ ಮಾಡಿ ತನ್ನ ರುಮಾಲಿನಲ್ಲಿ ಒಂದು ಕಡೆ ಗಂಟು ಹಾಕಿ ಇಟ್ಟ. ಹೀಗೆ ಕಾಲ ಕಳೆಯುತ್ತಿರುವಾಗ ಶ್ರೀಮಂತನ ಪ್ರಸಿದ್ಧಿ, ಅವನ ಕರುಣೆಯನ್ನು ಕೆಲವು ಕುಹಕ ಜನರು ಸಹಿಸದಾದರು. ಹೇಗಾದರೂ ಮಾಡಿ ಶ್ರೀಮಂತನನ್ನು ಅವರು ಕೆಳಗೆ ಹಾಕಬೇಕು, ಅವನನ್ನು ನಾಶ ಮಾಡಬೇಕು ಎಂದು ಶ್ರೀಮಂತನ ವಿರುದ್ಧ ಪಿತೂರಿ ಹೂಡಿ ರಾಜನಿಗೆ ಶ್ರೀಮಂತನ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳಿದರು. ರಾಜನೂ ಸಹ ಪರಾಮರ್ಶಿಸಿ ನೋಡದೆ ಹೊಟ್ಟೆಕಿಚ್ಚು ಜನರು ಹೇಳಿದ ಮಾತು ಸತ್ಯ ಇರಬಹುದೆಂದು ತಿಳಿದು ಸೈನಿಕರನ್ನು ಕಳುಹಿಸಿ ಅವನನ್ನು ಜೈಲಿನಲ್ಲಿ ಕೂಡಿ ಹಾಕಿದರು. ಈ ಶ್ರೀಮಂತನಿಗೆ ಬಹಳ ದುಃಖವಾಗಿತ್ತು. ಏನೂ ಮಾಡದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸುತ್ತಿದ್ದೇನಲ್ಲ ಎಂದು ಅವನು ಕೊರಗುತ್ತಿದ್ದನು. ಕೆಲವು ದಿನಗಳು ಹೀಗೆ ಕಳೆದವು. ಅವನ ಮನಸ್ಸಿನ ನೋವು ಕಡಿಮೆಯಾಗಲಿಲ್ಲ. ಆಗ ಅವನಿಗೆ ತನ್ನ ರುಮಾಲಿನಲ್ಲಿ ಕಟ್ಟಿಕೊಂಡ ಹಾಳೆಯ ನೆನಪಾಯಿತು. ಅದನ್ನು ಬಿಚ್ಚಿ ನೋಡಿದ. ಅದನ್ನು ನೋಡಿದ ಕೂಡಲೇ ಜೋರಾಗಿ ನಗಲು ಪ್ರಾರಂಭಿಸಿದ. ಅವನ ನಗು ನಿಲ್ಲಲೇ ಇಲ್ಲ. ಇದನ್ನು ಕಂಡ ಜೈಲಿನ ಕಾವಲುಗಾರ, ಶ್ರೀಮಂತನಿಗೆ ದುಃಖದಿಂದ ಹುಚ್ಚು ಹಿಡಿದಿದೆ, ಅದಕ್ಕಾಗಿ ನಗುತ್ತಿದ್ದಾನೆ ಎಂದು ತಿಳಿದು ರಾಜನ ಹತ್ತಿರ ಹೋಗಿ ವಿಷಯ ಮುಟ್ಟಿಸಿದ.
ರಾಜನು ಅವನ ಹತ್ತಿರ ಬಂದು ವಿಷಯ ಕೇಳಿದಾಗ ಶ್ರೀಮಂತ ಹೇಳುತ್ತಾನೆ, ಸುಖದ ದಿನಗಳು ಬಹಳ ದಿನ ಇರುವುದಿಲ್ಲ ಎಂದ ಮೇಲೆ ದುಃಖದ ದಿನಗಳೂ ಸಹ ಬಹಳ ದಿನ ಇರುವುದಿಲ್ಲ ಎಂದು ಆ ಕಾರ್ಡನ್ನು, ಆ ಹಾಳೆಯನ್ನು ರಾಜನಿಗೆ ಕೊಟ್ಟ. ರಾಜನೂ ಸಹ ಅದರಲ್ಲಿ ಬರೆದಿದ್ದನ್ನು ಓದಿ ತನ್ನ ತಪ್ಪಿನ ಅರಿವಾಯಿತು. ಆಗ ರಾಜನು ಶ್ರೀಮಂತನನ್ನು ಜೈಲಿನಿಂದ ಬಿಡಿಸಿ ಮನೆಗೆ ಕಳುಹಿಸಿದ. ಆಗ ಶ್ರೀಮಂತ ಮನೆಗೆ ಬಂದು ಸಂತೋಷದಿಂದ ಜೀವನ ಕಳೆಯಲು ಪ್ರಾರಂಭಿಸಿದ. ಶ್ರೀಮಂತನಿಗೆ ಜೀವನದ ಸತ್ಯ ಅರ್ಥವಾಗಿತ್ತು. ಈ ಕಥೆಯನ್ನೆಲ್ಲ ಕೇಳುತ್ತಿದ್ದ ಆ ದುಃಖಿತ ವ್ಯಕ್ತಿಗೆ ಸತ್ಯದ ಅರಿವಾಗಿತ್ತು. ಅವನು ಗೌತಮ ಬುದ್ಧರಿಗೆ ನಮಸ್ಕರಿಸಿ ಒಂದು ಪ್ರಮಾಣವನ್ನು ಮಾಡಿದನು. ಇನ್ನು ಮುಂದೆ ನಾನು ಯಾವತ್ತೂ ದುಃಖವನ್ನು ಅನುಭವಿಸುವುದಿಲ್ಲ, ಸದಾ ನಾನು ಸಂತೋಷದಿಂದ ಇರುತ್ತೇನೆ ಎಂದು ಹೇಳಿ ಅವರಿಗೆ ನಮಸ್ಕರಿಸಿ ಹೋದನು. ಆತ್ಮೀಯರೇ, ಜೀವನದಲ್ಲಿ ಬರುವ ಸುಖ ದುಃಖಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಸುಖನೇ ನಿಲ್ಲುವುದಿಲ್ಲ ಎಂದ ಮೇಲೆ ದುಃಖ ಸಹ ಬಹಳ ಹೊತ್ತು ಇರುವುದಿಲ್ಲ. ಸುಖ ದುಃಖ ಅನ್ನುವುದು ಹಗಲು ರಾತ್ರಿ ಇದ್ದಂತೆ. ಹಗಲು ಆದ ನಂತರ ರಾತ್ರಿ ಆಗಲೇಬೇಕು, ರಾತ್ರಿ ಆದ ನಂತರ ಹಗಲು ಬರಲೇಬೇಕು. ಅದೇ ರೀತಿ ಸುಖದ ನಂತರ ದುಃಖ, ದುಃಖದ ನಂತರ ಸುಖ ಬರಲೇಬೇಕು. ಅದಕ್ಕಾಗಿ ನಾವು ದುಃಖ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ಸಮಚಿತ್ತದಿಂದ ಜೀವನ ಮಾಡಬೇಕು, ಹೌದಲ್ವಾ? ಆತ್ಮೀಯರೇ, ಈ ಒಂದು ಕತೆ ತಮಗೆ ಇಷ್ಟವಾದಲ್ಲಿ ತಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಏಕೆಂದರೆ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ಮೊದಲು ಆ ವಿಡಿಯೋವನ್ನು ನೋಡಬೇಕೆಂದರೆ ನೀವು ಸಬ್ಸ್ಕ್ರೈಬ್ ಆದರೆ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ಆ ವಿಡಿಯೋವನ್ನು ನೋಡಬಹುದು. ಧನ್ಯವಾದಗಳು. ದೇವರು ತಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ನಾನು ಈ ವಿಡಿಯೋಗಳನ್ನು ಮಾಡುವ ಉದ್ದೇಶ ನನ್ನಲ್ಲಿ ಹೆಚ್ಚು ಜ್ಞಾನ ಇದೆ ಅಂತಲ್ಲ. ಈ ಜ್ಞಾನ ತಮ್ಮಲ್ಲಿಯೂ ಇರುತ್ತದೆ, ಆದರೆ ಕೆಲವೊಂದು ಬಾರಿ ಮರೆತು ಹೋಗಿರುತ್ತೇವೆ. ತಮ್ಮಲ್ಲಿರುವ ಜ್ಞಾನವನ್ನು ಬಡಿದು ಎಬ್ಬಿಸುವುದು ನನ್ನ ಉದ್ದೇಶವಾಗಿದೆ. ಉದಾಹರಣೆಗೆ ನೋಡಿ, ರಾಮಾಯಣದಲ್ಲಿ ಸೀತಾಮಾತೆಯನ್ನು ರಾವಣನು ಅಪಹರಿಸಿದ. ಅಶೋಕವನದಲ್ಲಿ ಇಟ್ಟಾಗ ಲಂಕೆಯನ್ನು ದಾಟಿ ಹೋಗಿ ಸೀತಾಮಾತೆಗೆ ಸಂದೇಶ ಮುಟ್ಟಿಸಬೇಕಾಗಿರುತ್ತದೆ. ಶ್ರೀರಾಮನ ಭಕ್ತನಾದ ಹನುಮಂತನಿಗೆ ಈ ಕಾರ್ಯ ಒಪ್ಪಿಸಲಾಗುತ್ತದೆ. ಹನುಮಂತನು ಸಮುದ್ರ ದಾಟಿ ಹೋಗಬೇಕಾಗಿರುತ್ತದೆ. ಆಗ ಅವನಲ್ಲಿರುವ ಶಕ್ತಿ ಹನುಮಂತನಿಗೆ ಗೊತ್ತಿರುವುದಿಲ್ಲ.
ಅವನಲ್ಲಿರುವ ಶಕ್ತಿಯನ್ನು ಜಾಂಬವಂತನು ನೆನಪಿಸಿದಾಗ ಹನುಮಂತನಿಗೆ ತನ್ನ ಶಕ್ತಿಯ ಬಗ್ಗೆ ಅರಿವಾಗುತ್ತದೆ. ಹಾಗೆಯೇ ಆತ್ಮೀಯರೇ, ತಮ್ಮಲ್ಲಿಯೂ ಸಹ ಜ್ಞಾನವಿದೆ. ಇದನ್ನು ಎಚ್ಚರ ಮಾಡುವುದು, ಬಡಿದೆಬ್ಬಿಸುವುದು ನನ್ನ ಕಾರ್ಯವಾಗಿದೆ. ಸಂಸಾರ ಎಂಬ ಸಾಗರದಲ್ಲಿ ಎಲ್ಲರೂ ಒಂದಿಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಅವುಗಳಿಂದ ಹೇಗೆ ಪಾರಾಗಬಹುದು, ಶಾಂತಿಯಿಂದ ಹೇಗೆ ಜೀವನ ಮಾಡಬಹುದು, ಸಫಲತೆಯನ್ನು ಹೇಗೆ ಸಾಧಿಸಬಹುದು, ನೆಮ್ಮದಿಯಿಂದ ಜೀವನ ಹೇಗೆ ಮಾಡಬಹುದು, ನಾವು ಭೂಮಿಯ ಮೇಲೆ ಹುಟ್ಟಿದ ಉದ್ದೇಶವೇನು, ದುಃಖದಿಂದ ಪಾರಾಗುವುದು ಹೇಗೆ, ನಿಸರ್ಗದಿಂದ ಏನನ್ನ ಕಲಿಯಬಹುದು ಮುಂತಾದ ವಿಷಯಗಳನ್ನೊಳಗೊಂಡ ಸಂದೇಶ ಸಾರುವ ವಿಡಿಯೋಗಳನ್ನು ಮಾಡುತ್ತಿರುವೆನು. ಒಟ್ಟಿನಲ್ಲಿ ನನ್ನ ಉದ್ದೇಶ ಎಲ್ಲ ನನ್ನ ಆತ್ಮೀಯರು ಸುಖ ಸಂತೋಷ ತಾವು ಬಯಸಿದ್ದನ್ನು ಸಾಧಿಸಿ ನೆಮ್ಮದಿಯಿಂದ ಜೀವನ ಸಾಧಿಸಲಿ ಎಂಬ ಆಸೆ ನನ್ನದು. ತಾವು ನನ್ನ ಜೊತೆ ಕೈಗೂಡಿಸಬೇಕೆಂದರೆ ಈ ವಿಡಿಯೋಗಳನ್ನು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಇದರಿಂದ ಅವರು ಸಹ ಜೀವನದ ಮಹತ್ವವನ್ನು ತಿಳಿಯಲಿ ಮತ್ತು ಶಾಂತಿ ನೆಮ್ಮದಿಯ ಜೀವನವನ್ನು ನಡೆಸಲಿ ಎನ್ನುವ ನನ್ನ ಉದ್ದೇಶವಾಗಿದೆ.